ಪಾ ದೇವ್ರ ಒಳ್ಳೇದು ಮಾಡಲಿಪ್ಪ ಎಲ್ಲರಿಗೆ. ಇವತ್ತು ನಿನ್ನಿಂದ ಶ್ರಾವಣ ಕುಡಿತಿ, ಎಲ್ಲ ಮಟನ್ ಚಿಕನ್ ಊಟ ಏನು ಮಾಡೋಂಗಿಲ್ಲ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ದೇವ್ರ. ಬಸವನ.
ಈಗ ಕಲೆ ಭಾಳ ಚ ತುಟ್ಟಾಗೈತಿ ಬಿಡ್ಲಿ ಚಿಕನ್, ಮುನ್ನೂರು ರೂಪಾಯಿ ಕೆಜಿ ಆಗೈತಿ.
ಹ್ಞೂ ಲೇ ಲೇ, ಏನು ಅದು ಏನ್ರ ಹೋಲಿ ಚಿಕನ್ ತಂದೇವಿ.
ಎರಡು ಕೆಜಿ ತಗೊಂಬಂದೇವಿ.
ಸಂಡೆ ಐತಿ, ಹೆಂಗಿದ್ರು ನಮ್ಮ ಅವ್ವ ಮಸ್ತಾಗ ಅಡ್ಗೆ ಮಾಡ್ತಾಳ, ಶಿಸ್ತಾಗ ಮಾ ತಿಂದ ಮುಕ್ಕೊಂಬಿಡು.
ಹ್ಮ್ ಹಾ ಹ್ಮ್ ಇವು ಆಯ್ತು, ಇವತ್ತೇನ್ ಸಂಡೇ ಐತಾ?
ಹಾ
ಯವ್ವ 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 ಚಿಗವ ಚಿಗವ ಯವ್ವ ಚಿಗವ ಯವ್ವ ಎಲ್ಲಿ ಈ ರೂಮ್ನ್ಯಾಗ ನೋಡಚ್ಚ, ನೀನ್ ಆ ರೂಮ್ನ್ಯಾಗ ನೋಡ. ಎಲ್ಲಿ ಹೊರ ಹೋಗಿರ್ಕ ಮಲೆ.
ವಾ ವಾ ಚಿಕನ್ ತಂದ ಬಾ ಬೇ ಎರಡ್ ಕೆಜಿ. ಮಲ್ಯಾನ ರಾಜಾನ ಕರ್ಕೊಂಬ ಊಟಕ್ಕೆ ತೆವಾ ಚಾರ ಅನ್ಸ್ಬಿಡುವ.
ಏನ್ಲಾ?
ಚಿಕನ್ ತಂದ ಬಾ.
ಏ ಬಾಡ ಚಿಕನ್ ತಂದ್ಯಾ ಶ್ರಾವಣ ಐತಿ, ನಿಮ್ಮ ಅಪ್ಪ ಮುಂದ್ ಹೇಳ್ತನ್ ತಡಿ.
ಇವ್ವ ಹತಕ್ತೇನ್ ನಿನ್ನ ಈ ಬಾ ಲಿಪ್ಪ, ನಮ್ಮ ಸಿಟ್ಟಿಗೆದ್ದಾಳೆ. ಆಮೇಲೆ ಸಬ್ಸಿಟ್ ಸಬ್ಸಿಟ್ ಇಳಿತಂದ್ರ ಮಾಡೋಣಂತ ಮಾಡ್ತೇವ್ ಇವತ್ತ ಶಿಸ್ತ ತಿಂತೇವಿ.
ನನ್ಗೇನ್ ಹೇಳಕ್ ಹೋಗ್ಬೇಡ, ನೀ ನಮ್ಮ ಅಪ್ಪ ನೋಡಿ ಕೇಳ್ಕೊಂಬೋಲಿ.
ಆಯ್ತು ಪಲ್ಯಪ್ಪ ಮಲ್ಯ, ನಮ್ಮ ನಮ್ಮಪ್ಪ ನಮ್ಮ ಬಾ ಕೇಳೋಣ.
ಇಲ್ಲೇ ಇಲ್ಲ ಮುಖ ಕಾಕಾರ.
ಯಪ್ಪ ಯಪ್ಪ
ಕಾಕಾರ ಕಾಕಾ
ಯಪ್ಪ
ಏನಾತರ? ಏನ್ರಿ ಅದು?
ಚಿಕನ್ ತಂದೇವಪ್ಪ ಎರಡ್ ಕೆಜಿ.
ಚಿಕ್ಕಣ್ಣ? ಯಪ್ಪ.
ಯಪ್ಪ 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 ಓದು ಓದ್ನು ಯಪ್ಪ
ಕಾಕಾ ಏ ಕಾಕಾ ಏ ಕಾಕಾ ಏ ಏ ಏ ನೀರ್ ತಗೋರ್ಲಿ ನೀರ್.
ಯಪ್ಪ ಯಪ್ಪ ತೂಲಿ ಮಲ್ಯ ಪಟ್ನ. ಏ ಸತ್ತಿಲ್ಲ ಅವ, ಮೂರ್ ಚೂದ್ ಬಿದ್ದಾನ.
ಏ
ಮಗ ಮಕ್ಕಳ ಏನೇನ್ರ ಅಂತೀರಿ ನಿಮ್ಗೆ.
ಕಾ ಏ ಎದಳು. ಈ ಚಿಕನ್ ಐತಲ್ಲಿ.
ಆರಾಮದ್ಯಪ್ಪ?
ಏ ಶ್ರಾವಣ ಐತಿ, ನಾವ್ ವಾರ ಗಟ್ಲೆ ಮನೆ ತೊಳೆದ ದೇವ್ರಿಗೆ ಹೋಗಿ ಬರ್ತಾನೆ. ಚಿಕನ್ ಮಾಡತ್ತೀರಿ ಮನ್ಯಾಗ? ಹೆಬ್ಲ ಮಕ್ಕಳು.
ಏ ನಮ್ ಗೊತ್ತಲ್ಲ ಕಚ್ಚಿಗೆ ವಾರ ಇದು ಇದ್ದಿದ್ದ ಶ್ರಾವಣ ಇದ್ದಿದ್ದ.
ಏ ಅವ್ನ್ ಗೊತ್ತಾಕತಿಲ್ಲ ಅವ್ನ್ ಕೆಸ್ವಾ ಸೊಳ ಮಗ ಅವ್ನ್.
ನೋಡೇ ಇಲ್ಲ ನೋಡು, ಹಂಗ ತಗೊಂಡ್ಬಿಟ್ಟಿವಿ.
ಎರಡ್ ಕೆಜಿ ತಗೊಂಬಂದ್ಬಿಟ್ಟು ಚಿಕನ್ ಈಗ.
ಏ ನಾವ್ ಶ್ರಾವಣ ಮಾಡಿವಪ್ಪ, ಮನಿಗ್ ತರಕ್ ಹೋಗ್ಬಿಡ್ರಿ, ಮತ್ ಮಡಿ ಮಾಡ್ಬೇಕ್ ನಾ ಮನಿ. ತೊಗೊಂಡ್ ನೋಡ್ರಿ ಅದನ್ ಮನಿ. ಅಲ್ಲೋ ನಿಮ್ಗ್ ಗೊತ್ತಾವಲ್ಲ ನಿಮಗ, ನಿಮ್ ಮನ್ಯಾಗ ಅವ್ನ್ ಹಿಂಗ ಮಾಡ್ತೀರನ?
ಈ ಈ ತಂಬರ್ ನನ್ನ ಇವತ್ತು ಚೈತಾರ ಐತಿ, ಪಾರ್ಟಿ ಮಾಡಾಕ ನಮ್ಮ ಮನ್ಯಾಗ ಮಾಡ್ತಾರಂತ ಕರ್ಕೊಂಬಂದ್ ಕವ.
ಅಂದ್ರ ಅವ್ನ್ ಕುಡ್ದ ನಿಷೇಧ ಏನಾರ ತರ್ತತಿ, ಎಲ್ಲಿಯಾದ್ರ ಮಾಡ್ತದ ತೊಗೊಂಡ್ ನಡ್ರಿಪ್ಪ, ಹೊರ ನಡ್ರಿ. ನಮ್ಮ ಮನಿ ಎಲ್ಲ ತೋರ್ಸ್ ಮತ್ತ ಅಳಿಬೇಕಾಕೇನ. ಆಕೆ ನಮ್ ಹೆಂಡ್ತಿ ಮಕ್ಕೊಂಡ್ಬಿಟ್ಟಾಳ, ಆಕೆ ಏನ್ ಹೇಳುದು ಕೇಳೋದಿಲ್ಲ ಅದ. ಈ ಮಬ್ ಸೊಳೆ ಮಗ ಸಂಡೆ ಬಂದ್ರ ಬರೇ ಚಿಕನ್ ಇಂದ ಐತಿ ಮಬ್ ಸೊಳೆ ಮಗ ಅವಂಗ ಹೊಡೆವರ ದಿಕ್ಕೆ ಗೊತ್ತಾಗತ್ತಿಲ್ಲ ನಿಂಗ. ಹಾ ಲೇ, ನೀನಾರ ಮೊದ್ಲೇಕ ಕರೆಪ್ನಾರ ಮನ್ಯಾಗ ಸಗಣಿ ಬೈತಿದ್ದೆ, ಅವ್ರ ಊಟ ಕೊಟ್ಟ ಪಗಾರ ಕೊಡ್ತಿದ್ರ. ಈಗ ನೋಡ ಮುಕಳೆ ಹಾಳ್ ಸಿಕ್ಕರ್ಗತಿ ಅಡ್ಡಾಡಕತ್ತಿ, ಗೊತ್ತಾಗಲ್ಲ ನಿನಗ?
ಇಲ್ಲ ಮಾವ, ಈಗ ಇತ್ತತ್ಲಾಗ ಸೆಗಣಿ ಹಾಕು ಬಾಳ ಕಡಿಮೆ ಆಗ್ಬಿಟ್ಟಾವ ದನ, ಅದಕ್ ಬಿಡಿಸ್ಬಿಟ್ರ ನಾನ.
ಮೊನ್ನೆ ಬರೇ ಸಗಣಿ ಬೆಳ್ಯಾಕ ಹೋಗೋ ನೀನ. ಏ ಮಲ್ಯ, ಮೊದ್ಲೇಕ ಸಣ್ಣ ಹುಡುಗರು ಚಡ್ಡಿ ಹೊಲ್ಯಾಕ ಅಡ್ಡಾಡ್ತಿತ್ತಲ್ಲ ಊರಾಗ, ಈಗ ಏನ್ ಏನ್ ಮಾಡತ್ತಿಲ್ಲ ಈಗ?
ಯಾ ಈಗೇನ್ ಬಿಡಕ್ಕ, ಏನೆಲ್ಲ ಸಣ್ಣ ಹುಡುಗ್ರ ಚಡ್ಡಿ ಹರಿವಲ್ಲ, ಎಲ್ಲಾ ಗಟ್ಟಿ ಆಗ್ಯಾವ ಈಗ.
ಏ ಊರಾಗ ಹುಚ್ಚರಂಗ ಅಡ್ಡ ಹಂಗೆ ಅಡ್ಡಾಡತ್ತಿ ಏ ನಿಷೇಧ ಕೊಡ್ಕೊಡ್ದ ಚಂತಂಗ ದುಡ್ಕೊಂತ ಹೊಲ್ಕೊಂತ ಅಡ್ಡಾಡ್ ಚಡ್ಡಿ ಅವ್ನ ಸಣ್ಣ ಹುಡುಗರು. ಮಗ ನೋಡಿದ್ರ ಸಂಡೆ ಬಂತಂದ್ರ ಕೋಳಿ ತನ್ನೆ, ಕೋಳಿ ಮುಕ್ಕಳನ್ ಏನ್ ತನ್ನೆ ಅಂತಂತಾನ.
ಕೋಳಿ ಎಲ್ಲಿ ತಂದಿಲ್ಪ ನಾನ, ಬರೇ ಕೋಳಿ ಅಷ್ಟ ತಂದನಿ, ಕೋಳಿ ಅಷ್ಟ ಸಿಕ್ತ.
ಅಂದ್ರ ನೀನ ಕೋಳಿ ಎಲ್ಲ ತರ ಇದ್ದಿನ್ಲೇ?
ಇಲ್ಪ ಕೇಳಿದ್ನಿ, ಸಿಗ್ಲಿಲ್ಲ ಅದ.
ಏ ಮಬ್ಬ ಬಡ್ಸಿಗಂಡ ಬರ್ತಾವಲ್ಲ ನಿನಗ? ತೋರ್ಲೆ ಅವ್ನ್ ಚಲೋ ಅವ್ನ.
ಬರ್ಲಿಪ್ಪ, ಹೊರಗೆ ಮಾಡ್ಬಿಡುನ.
ಇನ್ನೊಂದ್ಸತ ಬರ್.
ಏ ಮಬ್ಬ ಬಡ್ಸಿಗಂಡ್ರ ಗೊತ್ತಾಕತ್ತಿರಲ್ಲ ನಿಮ್ಗ?
ಮಸಾಲೆ ಗಿಸಾಲ.
ಹಿಡ್ದ ಹೊಳ ಹಾ ಏ ಮಕ್ಕಳು ಗೊತ್ತಾಗತ್ತಿಲ್ಲ
ಏ ಇಲ್ಲ, ಏ ಏ.
ಗೊತ್ತಾಗತ್ತಿಲ್ಲ. ಹಾ ಚಿಕನ್ ನೋಡಿ ತಗೊಳ್ಳಿ. ಶ್ರಾವಣ ಐತೆ ನಮ್ಗೆ ಗೊತ್ತಾಗಲ್ಲ ನಿಮ್ಗೆ? ಏ ಎಲ್ಲಿದಾರಲ್ಲ ಅವ್ರ? ಏ ಏ ಗೊತ್ತಾಗತ್ತಿಲ್ಲ ನಿಮ್ಗೆ? ಹಾ ಗೊತ್ತಾಗತ್ತಿಲ್ಲ ನಿಮ್ಗೆ? ಹ್ಮ್ ಹಿಡ್ದಾವ ಹಣ ಇವನು ಹಣೆ ಆಯ್ತ ಹಣೆ ಹಣೆ ಆ ಸೂಸೋಳ ಮಗ ಗೊತ್ತ.